ನಮಸ್ಕಾರ ಎಲ್ಲರಿಗೂ, ನಾನು Shanthala Santosh ಮೈಂಡ್ ಮಂತ್ರ ಚಾನಲ್ ಇಂದ. ಹೇಗಿದ್ದೀರಾ ಎಲ್ಲರೂ? ಈ ದಿನ ನಾನು ಮಕ್ಕಳ ಒಂದು ದೈಹಿಕ ಸಾಮರ್ಥ್ಯ ಕುಗ್ಗೋದಕ್ಕೆ ಪೋಷಕರು ಸಹ ಕೆಲವೊಂದು ಸರಿ ಕಾರಣ ಆಗ್ತಾರೆ ಅನ್ನೋದಕ್ಕೆ ಕೆಲವು ಪ್ರಮುಖ ಅಂಶಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅನ್ಕೊಂಡಿದೀನಿ. ಈ ಒಂದು ವಿಷಯ ಏನು ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ದೈಹಿಕವಾಗಿ ಚಟುವಟಿಕೆಯಿಂದ ಇರಲು ಬೇಸರ ಅವರಿಗೆ. ಅದರಿಂದ ಅವ್ರಿಗೆ ನಾವು ದೈಹಿಕವಾಗಿ ಈ ಎಲ್ಲಾ ಕೆಲಸಗಳನ್ನ ಮಾಡಬಾರ್ದು, ನನಗ್ ಕೆಲಸ ಮಾಡಕ್ಕೆ ಬೇಜಾರು, ಹೀಗೆ ಅವರ ಒಂದು ದೈಹಿಕ ಚಟುವಟಿಕೆಗಳಲ್ಲಿ ಅವರಿಗೆ ನಿರಾಸಕ್ತಿ, ಯಾವ್ದಾದ್ರು ಕೆಲಸ ಮಾಡ್ಬೇಕು ಮನೆಯಲ್ಲಿ ಅಂದ್ರೆ ನಿರಾಸಕ್ತಿ, ಈ ತರ ಅವರ ಒಂದು ಜೀವನ ಶೈಲಿನೂ ಸಹ ಮಕ್ಕಳಲ್ಲಿ ರೂಢಿ ಮಾಡ್ಕೊಂಡಿದ್ದಾರೆ ಈ ತರ. ಇದಕ್ಕೆ ಪೋಷಕರು ಸಹ ಕೆಲವೊಂದು ಸರಿ ಕಾರಣರಾಗ್ತಾ ಇದ್ದಾರೆ. ಉದಾಹರಣೆಗೆ ನಾನಿವಾಗ ಒಂದು ಸನ್ನಿವೇಶವನ್ನ ನಿಮ್ಮ ಹತ್ರ ಹೇಳ್ತೀನಿ. ಒಂದು ಸಾರಿಗೆ ಬಸ್ಸಲ್ಲಿ ಅಂದ್ರೆ ಬಸ್ಸಲ್ಲಿ ಹೋಗ್ತಾ ಇದೀವಿ ಅನ್ಕೊಳ್ಳಿ, ಬಸ್ ಫುಲ್ ಇರುತ್ತೆ, ಎಲ್ಲೂನು ಸಹ ಕುತ್ಕೊಳ್ಳೋಕೆ ಸ್ಥಳಾವಕಾಶ ಇರೋದಿಲ್ಲ. ಒಂದೇ ಒಂದು ಸ್ಥಳ ಅಂದ್ರೆ ಒಂದ್ ಸೀಟ್ ಖಾಲಿ ಇರುತ್ತೆ. ಆಗ ಅಲ್ಲಿ ತಾಯಿ ಮತ್ತು ಮಗಳು ಇರ್ತಾಳೆ ಅನ್ಕೊಳ್ಳಿ. ತಾಯಿ ಒಂದು ಐವತ್ ವರ್ಷದವ್ರು ಇರ್ತಾರೆ, ಮಗಳು ಒಂದು ಹದಿನೈದು ವರ್ಷದ ಮಗಳು ಇರ್ತಾಳೆ. ಆಗ ತಾಯಿ ಇಲ್ಲ ನೀನ್ ಕುತ್ಕೋ ನಾನ್ ನಿಂತ್ಕೊಳ್ತೀನಿ ಅಂತ ಹೇಳ್ತಾಳೆ. ಅವಾಗ ಮಗಳು ಹೇಳ್ತಾರೆ ಇಲ್ಲ ನೀವು ಕುತ್ಕೊಳ್ಳಿ ಅಂತ. ಆದ್ರೂನು ಸಹ ತಾಯಿ ಏನ್ ಮಾಡ್ತಾರೆ, ಇಲ್ಲ ನೀನೇ ಕುತ್ಕೋ ನಾನ್ ನಿಂತ್ಕೊಳ್ತೀನಿ ಏನು ಪರವಾಗಿಲ್ಲ ಅನ್ನುವ ಒಂದು ಮಾತುಗಳನ್ನ ಆಡಿ ಆ ಒಂದು ಮಗಳಿಗೆ ಏನ್ ಮಾಡ್ತಾರೆ, ಆ ಒಂದು ಸ್ಥಳವನ್ನ ಕೊಡ್ತಾರೆ, ಅವ್ರು ಕುತ್ಕೊಂಡಿರ್ತಾರೆ. ಸೊ ಇಲ್ಲಿ ನಿಮ್ಗೆ ಏನ್ ಅನಿಸ್ತಾ ಇದೆ ಈ ಒಂದು ಸನ್ನಿವೇಶವನ್ನ ಕೇಳಿದಾಗ? ಇಲ್ಲಿ ಯಾರಿಗೆ ಒಂದು ಅಂದ್ರೆ ಸ್ಥಳ ಬೇಕು ಈಗ ಕುತ್ಕೊಳ್ಳೋಕೆ ಅವಶ್ಯಕತೆ ಯಾರಿಗಿದೆ ಅಂತ ನಿಮ್ಗೆ ಅನಿಸ್ತಾ ಇದೆ? ತಾಯಿಗೆ ಅಲ್ವಾ? ತಾಯಿಗೆ ಈಗ ಸ್ವಲ್ಪ ಏಜ್ ಆಗಿದೆ, ಐವತ್ ವರ್ಷ ಆಗಿದೆ. ಸೊ ಅವ್ರು ಕುತ್ಕೊಳ್ಬೇಕು. ಹದಿನೈದು ವರ್ಷದ ಹುಡುಗಿ ಅಂದ್ರೆ ಅವ್ರಿಗೆ ಆ ನಿಂತ್ಕೊಳ್ಳೋಕೆ ಸಾಮರ್ಥ್ಯ ಇರುತ್ತೆ, ದೈಹಿಕವಾಗಿ ಅವರು ಆ ಬಲಶಾಲಿ ಆಗಿರ್ತಾರೆ. ಸೊ ಅವರು ನಿಂತ್ಕೊಳ್ಬಹುದು, ಯಾವುದೇ ಒಂದು ಸಮಸ್ಯೆ ಅವರಿಗೆ ಬರೋದಿಲ್ಲ. ಆದ್ರೆ ತಾಯಿಗೆ ಕಾಲ್ ನೋವು ಬರ್ಬಹುದು, ಆಮೇಲೆ ಎಷ್ಟೊತ್ತು ಅಂತ ನಿಂತ್ಕೊಳ್ತಾರೆ, ಅದನ್ನು ಸಹ ನಾವು ಆಲೋಚನೆ ಮಾಡಬಹುದು. ಆದರೆ ಇಲ್ಲಿ ಅತಿಯಾದ ಒಂದು ಕಾಳಜಿ ಮತ್ತು ಪ್ರೀತಿಯಿಂದ ಏನ್ ಮಾಡ್ತಾರೆ, ಮಗಳಿಗೆ ಕುತ್ಕೊಳ್ಳಕ್ಕೆ ಅವರು ಸ್ಥಳಾವಕಾಶವನ್ನ ಮಾಡ್ಕೊಡ್ತಾರೆ. ಇದು ಕೆಲವು ದಿನಗಳು ಹೀಗೆ ನಡೀತಾ ಹೋದಾಗ ಏನಾಗತ್ತೆ ಅಂದ್ರೆ, ಮಕ್ಕಳಿಗೆ ಅವರ ಒಂದು ದೈಹಿಕ ಸಾಮರ್ಥ್ಯವನ್ನ ಬೆಳವಣಿಗೆ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅವರು ಯಾವ್ದಾದ್ರೂ ಒಂದು ಸಮಸ್ಯೆಯನ್ನ ಬಂದಾಗ ಎದುರಿಸುವ ಒಂದು ಸಾಮರ್ಥ್ಯವನ್ನ ಅವರು ಕಳ್ಕೊಳ್ತಾರೆ. ಯಾಕೆ ಅಂದ್ರೆ ಪ್ರತಿ ಸರಿನೂ ಸಹ ಇದು ಒಂದು ಉದಾಹರಣೆ, ಪ್ರತಿ ಸರಿನೂ ಸಹ ಸ್ಥಳಾವಕಾಶ ಸಿಗದೆ ಇರಬಹುದು ಆ ಮಗಳಿಗೆ ಅಂದ್ರೆ ಕುತ್ಕೊಳ್ಳೋದಕ್ಕೆ. ಆಗ ಅವರಿಗೆ ಬೇಸರ ಉಂಟಾಗತ್ತೆ, ನನಗ್ ಕುತ್ಕೊಳ್ಬೇಕು, ನನಗ್ ಕಾಲ್ ನೋವುತ್ತೆ, ಹೀಗೆ ಮಗಳೂನು ಸಹ ಆಲೋಚನೆಯಲ್ಲಿ ಬೀಳ್ತಾರೆ ಕೆಲವೊಂದ್ಸರಿ. ಸೊ ಈ ತರದ ಆಲೋಚನೆಗಳು ಯಾಕೆ ಬರುತ್ತೆ ಅಂದ ಅಂದ್ರೆ, ಇಲ್ಲಿ ತಾಯಂದ್ರು ಅಂದ್ರೆ ಮನೆಯಲ್ಲಿರುವ ಪೋಷಕರು ಮಕ್ಕಳಿಗೆ ದೈಹಿಕವಾಗಿ ಯಾವ್ದಾದ್ರು ಒಂದು ಕೆಲಸ ಮಾಡ್ಬೇಕು ಅಂದಾಗ, ಅವರ ಒಂದು ಸಾಮರ್ಥ್ಯಗಳನ್ನು ಜಾಸ್ತಿ ಮಾಡ್ಬೇಕು ಅಂದಾಗ ಅವರಿಗೆ ಪ್ರತಿನಿತ್ಯ ಬರುವಂತಹ ಕೆಲಸಗಳನ್ನ ಮಾಡಲು ಹುರಿದುಂಬಿಸ್ಬೇಕು.
ಅವುಗಳನ್ನ ತಡೆ ಹಿಡಿದು ಯಾವಾಗ್ಲೂ ಸಹ ಅತಿಯಾದ ಪ್ರೀತಿ, ಅತಿಯಾದ ಕಾಳಜಿ ಮಾಡಿದಾಗ ಮಕ್ಕಳಲ್ಲಿರುವ ಸಾಮರ್ಥ್ಯನೂ ಸಹ ಕುಗ್ಗುತ್ತದೆ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಿಗೆ ಅಂದ್ರೆ ಮನೆಯಲ್ಲಿ ಮಾಡುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸಲು ನಿರಾಸಕ್ತಿ. ಸ್ವಲ್ಪ ಏನಾದ್ರೂ ತೆಗೆದಿಡು ಅಂದ್ರೂ ಸಹ ನಾನ್ ಯಾಕೆ ತೆಗ್ದಿಡ್ಬೇಕು, ಇದು ನನ್ನ ಕೆಲ್ಸ ಅಲ್ಲ. ಸ್ವಲ್ಪ ಏನಾದ್ರೂ ಒರ್ಸು ಅಂದಾಗ ಒರ್ಸಕ್ಕೂನು ಬೇಜಾರು ಮಕ್ಳಿಗೆ. ದೈಹಿಕವಾಗಿ ಯಾವುದೇ ಒಂದು ಚಟುವಟಿಕೆ ಮಾಡೋದಕ್ಕೂ ಸಹ ನಿರಾಸಕ್ತಿ. ಯಾಕೆ ಅಂದ್ರೆ ಪೋಷಕರು ಕೆಲವೊಂದ್ಸರಿ ಏನಾಗುತ್ತೆ, ಅತಿಯಾದ ಪ್ರೀತಿ ಮತ್ತು ಕಾಳಜಿ, ಅಯ್ಯೋ ಬೇಡ ಬಿಡು ಮಾಡೋದು ನಡೆಯುತ್ತೆ, ಆ, ಮತ್ತೆ ಮುಂದೆ ಮಾಡುವಂತೆ, ಇನ್ನೂ ಚಿಕ್ಕವಳಿದ್ಯಾ, ಈ ತರ. ಈಗ ಒಂದು ಐದು ವರ್ಷದಿಂದ ಹಿಡಿದು ಮಕ್ಕಳಿಗೆ ಅವರು ಮಾಡುವಂತಹ ಕೆಲವು ಕೆಲಸಗಳನ್ನ ನಾವು ಮಾಡಿಸ್ತಾ ಹೋದಾಗ ಅವರ ಒಂದು ದೈಹಿಕ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಇದರಿಂದ ಅವರ ಕಲಿಕೆಯಲ್ಲಿನೂ ಸಹ ಪ್ರಗತಿಯನ್ನ ನಾವು ಕಾಣಬಹುದು. ಅತಿಯಾದ ಒಂದು ಪ್ರೀತಿ ಕಾಳಜಿಯಿಂದ ಮಕ್ಕಳ ಮಾನಸಿಕ ಮತ್ತು ದೈಹಿಕ ಸಾಮರ್ಥ್ಯಗಳನ್ನ ನಾವು ಕಡಿಮೆ ಮಾಡ್ತಾ ಇದೀವಿ. ಅದರ ಕಡೆಗೆ ನಮ್ಮ ಗಮನ ಹರಿಸ್ಬೇಕಾಗತ್ತೆ. ಮಕ್ಕಳಿಗೆ ನಾವು ಸಣ್ಣ ಪುಟ್ಟ ಕೆಲಸಗಳನ್ನ ಹೇಳಿದಾಗ, ಅವುಗಳನ್ನ ಮಾಡಿದಾಗ ಮಕ್ಕಳಿಗೂ ಸಹ ಅವರ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗತ್ತೆ, ಸ್ವಗೌರವ ಜಾಸ್ತಿ ಆಗತ್ತೆ. ಆಮೇಲೆ ಕಲಿಕೆಯಲ್ಲಿನೂ ಸಹ ಇದು ಪ್ರಭಾವವನ್ನ ಬೀರುತ್ತೆ. ಸೊ ಎಲ್ಲಾ ಪೋಷಕರು ಸಹ ಮಕ್ಕಳಿಗೆ ಯಾವುದೇ ಒಂದು ಕೆಲಸ ಮಾಡೋದ್ ಬೇಡ, ನನ್ ಮಗಳು ಹೀಗೆ ಇರ್ಲಿ, ನನ್ ಮಗ ಹೀಗೆ ಇರ್ಲಿ, ಏನು ಕೆಲ್ಸ ಮಾಡೋದ್ ಬೇಡ, ಆರಾಮಾಗಿರ್ಲಿ, ಈ ತರ ಆಲೋಚನೆ ಮಾಡ್ತಾ ಇದ್ರೆ ತಪ್ಪಾಗುತ್ತೆ. ದೈಹಿಕವಾಗಿ ಚಟುವಟಿಕೆಯಿಂದ ಇರುವ ಮಕ್ಕಳು ಕಲಿಕೆಯಲ್ಲಿನೂ ಸಹ ಜಾಸ್ತಿ ಪ್ರಗತಿಯನ್ನ ಹೊಂದುತ್ತಾರೆ. ಆಮೇಲೆ ಅವರಿಗೆ ಆತ್ಮವಿಶ್ವಾಸದ ಕೊರತೆ ಎಲ್ಲಿನೂ ಸಹ ಕಾಡುವುದಿಲ್ಲ. ಯಾವುದೇ ಒಂದು ಸಮಸ್ಯೆ ಬಂದಾಗ ದೈಹಿಕವಾಗಿ ಅವುಗಳನ್ನ ಸರಿಪಡಿಸುವ ಸಾಮರ್ಥ್ಯನೂ ಸಹ ಇವರಲ್ಲಿ ಜಾಸ್ತಿ ಆಗಿರುತ್ತೆ. ಸೊ ಎಲ್ಲಾ ಪೋಷಕರಿಗೂ ಸಹ ಈ ಒಂದು ವಿಡಿಯೋ ಮೂಲಕ ನಾನು ಮನವಿ ಮಾಡ್ಕೊಳ್ಳೋದೇನು ಅಂದ್ರೆ, ಮಕ್ಕಳು ಅವರ ಒಂದು ಕೆಲಸಗಳನ್ನ ಅವರೇ ಮಾಡ್ಕೊಳ್ಳೋದಕ್ಕೆ ನೀವು ಹುರಿದುಂಬಿಸಿ. ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಅವಾಗವಾಗ ಹೇಳ್ತಾ ಇರಿ. ಆಮೇಲೆ ಸಮಯಕ್ಕೆ ತಕ್ಕಂತೆ ಯಾವುದಾದ್ರೂ ಅವರಿಗೆ ಕೆಲಸ ಬಂದಾಗ ಮನೆಯಲ್ಲಿರಬಹುದು, ಹೊರಗಡೆ ಇರಬಹುದು, ದೈಹಿಕವಾಗಿ ಯಾವ್ದಾದ್ರು ಶ್ರಮ ವಹಿಸುವ ಕೆಲಸ ಬಂದಾಗ ಆತಂಕಕ್ಕೆ ಈಡಾಗಬೇಡಿ. ಅವುಗಳನ್ನ ಹೇಗೆ ಸರಿಯಾಗಿ ಮಾಡೋದು ಅನ್ನೋದನ್ನ ಮಕ್ಕಳಿಗೆ ತಿಳಿ ಹೇಳಿ. ಇದರಿಂದ ಅವರ ಒಂದು ದೈಹಿಕ ಸಾಮರ್ಥ್ಯನೂ ಸಹ ಚೆನ್ನಾಗಾಗುತ್ತೆ. ಆಮೇಲೆ ಮಾನಸಿಕವಾಗಿ ಅವರು ಸದೃಢವಾಗಿ ತಯಾರಾಗ್ತಾರೆ. ಸೊ ಎಲ್ಲಾ ಪೋಷಕರಿಗೂ ಸಹ ಈ ಒಂದು ಕೆಲವು ಅಂಶಗಳನ್ನ ತಲುಪಿಸ್ಬೇಕು ಅನ್ಕೊಂಡಿದ್ದೆ. ನಿಮ್ಮ ಮಕ್ಕಳು ಕೆಲಸ ಮಾಡಿದ್ರೆ ಅವರ ಒಂದು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯ ಯಾವಾಗ್ಲೂ ಸಹ ಚೆನ್ನಾಗಿರತ್ತೆ. ಸೊ ಈ ವಿಷಯವನ್ನ ಗಮನದಲ್ಲಿಟ್ಕೊಂಡಿರಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.